ರನ್ನನ ಕಾವ್ಯದ ನಾಲ್ಕು ಸಾಲು ಹೇಳಿದ್ರೆ ಅದಕ್ಕೆ ಶಕ್ತಿ ಇದೆ. ಕಾವ್ಯವನ್ನು ಭಾಳ ಸರಳ ಮಾತಾಡಬಾರ್ದು. ಇದಕ್ಕೆ ಆವೇಶಭರಿತಾಗಿ ಮಾತಾಡಬಾರ್ದು. ಮತ್ತು ಇದನ್ನು ಆಳಕ್ಕೆ ಹೋಗಿ ಇಳಿದು ಮಾತಾಡಬೇಕು. ಸಣ್ಣ ಮಾತಾಡ, ಕನ್ನಡ ಮರಣ ಕನ್ನಡ ಮಾತಾಡು ಕನ್ನಡ ಮೊದಲು ಸತ್ಕೃತ ಸಂಸ್ಕರಣ ಹಿಂಗಾದ್ರೆ ಕಾವ್ಯ ಅಲ್ಲ. ಅವ ಹೇಳ್ತಾನ, ಕನ್ನಡ ಮೆರಡ ನೂರರ ಕನ್ನಡ ಮಾತಿರುಳ್ಗನ್ನಡಂ ಮಧುರ ಮೋಹೋತ್ಪನ್ನಂ ಸಂಸ್ಕೃತ ಮೆಣೆ ಸಂಪನ್ನಂ ನೆಗದುಭಯ ಕವಿತೆಯೋಳು ಕವಿರಣ್ಣಂ ಅಂತ ಆ ಶಬ್ದಕ್ಕೆ ಅರ್ಥದ ಅರ್ಥ ಕೊಟ್ಟು ಬರಿಬೇಕ. ಸುಮ್ಮನೆ ನಾನು ಕನ್ನಡ ಮರಣ ಕನ್ನಡ ತುಳು ಕನ್ನಡ ಮೊದಲು ಇದು ಕಾವ್ಯ ಸತ್ವ ಅಲ್ಲ, ಕಾವ್ಯ ತನ್ನ ಮಹತ್ವವನ್ನು ಕಳ್ಕೊಂಡ್ಬಿಡ್ತಾವೆ. ಅದಕ್ಕೆ ಮತ್ತೆ ಹೇಳ್ತಾ ನೋಡ್ರಿ, ರತ್ನ ಪರೀಕ್ಷಕನಾಂ ಕೃತಿರತ್ನ ಪರೀಕ್ಷಕನೆಂದು ಫಣಿಪತಿಯ ಪುನಾರತ್ನಮುಮಂ ರನ್ನನ ಕೃತಿ ರತ್ನಮುಮಂ ಪೇಳ್ ಪರೀಕ್ಷಿಪಂ ಎಂಟೆದ್ದೆಯೇ. ನೋಡ್ರಿ, ನಮ್ಮಲ್ಲಿ ಏನಪ್ಪ ಅಂದರೆ ಆ ಭಾವಾತ್ಮಕವಾಗಿ ನನ್ನ ಹುಬ್ಬುಗಳ ಮೇಲ್ಗಡೆ ಹೋಗಬೇಕು, ಕಣ್ಣುಗಳು ನೀಟಾಗಬೇಕು, ಅದನ್ನು ಆಳವಾಗಿ ಅರ್ಥ ಹೇಳಬೇಕು. ಆವಾಗ ಆ ಕಾವ್ಯಕ್ಕೆ ಶಕ್ತಿ ಅದ. ನಾನು ಕಾವ್ಯವನ್ನು ಮಾತಾಡ್ತೀನಂದ್ರೆ ಅದು ರನ್ನ ತನ್ನ ಕಾವ್ಯದ ಶಕ್ತಿಯನ್ನು ಕಳ್ಕೊಂಡು ಬಿಡ್ತಾನೆ. ಅದಕ್ಕೆ ಒಳಪಕ್ಕು ನೋಡಿ, ನೋಡಿ ಎಷ್ಟು ಚಂದ ಅದ, ಒಳಪಕ್ಕು ನೋಡಿ ಭಾರತದೊಳಗೊನೆ ಕಥೆಯಲ್ಲವೇ ಗದಾಯುದ್ಧದೊಳಂ ತೊಳಕೊಂಡತ್ತೇನೆ ಸಿಂಹಾವಲೋಕನ ಕ್ರಮದಿನ್ನೆರಪಿದಂ ಕವಿರತ್ನಂ. ಭಾಳ ಚೆಂದಾಗಿ ಅದನ್ನು ನೀಟಾಗಿ ನೋಡು. ಸಿಂಹಾವಲೋಕನ ಕ್ರಮದಿನ ನೆರಪಿದಂ ಕವಿರತ್ನ, ಅದನ್ನು ನೆನೆಸ್ಬೇಕು. ಸಿಂಹಾಲೋಕನದಿಂದ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಕತೆ ಹಿಂಗೆ ಓದ್ಕೊಂಡು ಹೋಗುದು ಅಲ್ಲ ಅನ್ನುವಂಥದ್ದನ್ನು ತಾನು ಅನುಭವಿಸಿ ಬರೆದಂಥದ್ದೇ ಬಹುತೇಕ ಗದಾಯುದ್ಧ. ಈ ಗದಾಯುದ್ಧ ಪುಸ್ತಕದಾಗಿರಬಾರ್ದು, ಕಟ್ಟಿಗೆ ಮ್ಯಾಗ ಎಲ್ಲರ ಮನೆಯಾಗೂ ಕಾಣಬೇಕು, ಕಾಷ್ಟ ಕಾವ್ಯ ಆಗ್ಬೇಕು. ಆ ಕಾರಣದಿಂದ ನಾವೇನು ಮಾಡಿದ್ವಿ, ದಾನಿಗಳನ್ನು ಹುಡುಕಿದ್ವಿ. ಸರ್, ನಾವು ಗದಾಯುದ್ಧವನ್ನು ಎಲ್ಲರ ಮನೆಗಾಗಿ ದಾನ ಮಾಡಿದವರಿಗೆ ನಾವು ಕೊಡ್ತೀವಿ, ಅದಕ್ಕೆ ನೀವು ದಾನ ಮಾಡಿರಿ ಅಂತ ಹೇಳಿದಾಗ ಅವರು ಇದನ್ನು ಬರೆಸಲಿಕ್ಕೆ ದಾನ ಮಾಡಿಸಿದ್ರು.
ಇವರು KT Sarwad ಅಂಥೇಳಿ ಬಹಳ ಉತ್ತಮ ಪುರಸ್ಕೃತ, ಕೃಷಿಯಲ್ಲಿ ಅದ್ಭುತವಾದಂಥ ಕಲ್ಲಪ್ಪ ಸಾರವಾಡ ಅವರು, ಚನ್ನಡದವರು, ನನ್ನ ಭಾಳ ಆತ್ಮೀಯರು. ಆಗಾಗ ಆಗಾಗ ನಾವು ಇಂಥವನ್ನು ಚರ್ಚೆ ಮಾಡ್ತಿದ್ವಿ. ಅವರು ನಮ್ಮನ್ನು ಕೋವಿಡ್ದಾಗ ಅಗಲಿ ಹೋದರು. ಅವ್ರ ಹೆಸರು ಉಳಿಯುವುದು ನನಗೆ ಭಾಳ ಮುಖ್ಯ ಅಂತ ತಿಳ್ಕೊಂಡು ಅವ್ರ ಹೆಸರಲ್ಲಿ ನಾವು ಈ ಪ್ರಥಮ ಕಾಷ್ಟ ಕಾವ್ಯದ ಇದ್ದ ಅಂತೇಳಿ ದೇಸಾಯಿ ಅವರು ಕೊಟ್ಟಿದ್ದಾರೆ.
ಮಾಡಿ.
ಆನಂತರ ಕಲ್ಲಪ್ಪನ ಸಬರದವರು ಕೊಟ್ಟಿದ್ದಾರೆ, ಜಾಡರವರು ಕೊಟ್ಟಿದ್ದಾರೆ. ಆನಂತರ ಶ್ರೀನಿಧಿ ಟ್ರಾನ್ಸ್ಪೋರ್ಟದ ಡಾಕ್ಟರ್ ಶ್ರೀಯುತ ಬಸವರಾಜ್ ಹಿರೇಮಠರು ಕೊಟ್ಟಿದ್ದಾರೆ. ಭಾಳ ಜನ ಕೊಟ್ಟಿದ್ದಾರೆ.
ಈ ಥರ
ಇಂಥವುಗಳನ್ನು ಮಾಡಲಿಕ್ಕೆ ಎಲ್ಲರಿಗೂ ಕೊಡ್ತೀವಿ ನಾವು. ಅವತ್ತಿನ ದಿವಸ ಸಮುದಾಯ ಬಂದಂಥವ್ರಿಗೆ ಕೊಡ್ತೀವಿ. ಅದು ಎಲ್ಲರ ಮನ್ಯಾಗ ಉಳಿಬೇಕು, ಆದರೆ ಇದು ನಮಗೂ ಬರಲಪ್ಪ ಅಂತ ಬಹುತೇಕ ಆಸಕ್ತಿಯಿಂದ ಕೇಳಿದವರು MLCಗಳಾದಂಥ ಶ್ರೀಯುತ ಹನುಮಂತ ನಿರಾಣಿ ಅವರು, ನನಗೆ ಭಾಳ ಆತ್ಮೀಯರು.
ಶಾಶ್ವತ ಉಳಿಬೇಕು.
ಕಲ್ಯಾಣಿ ಅವರ ಇದು ನನಗೆ ಬೇಕ್ರಪ್ಪ, ನಾವು ಓದಬೇಕಾಗ್ಯದ, ನಮಗೂ ಬರಲಿ ಕೊಡಲಿ ಅಂತ ಅವ್ರು ಹೇಳಿದ್ದಾರೆ.
ಓಕೆ ಓಕೆ
ಮತ್ತು ನಾವೇನು ಮಾಡ್ತೀವಿ, ಮತ್ತೆ 100 ಮಂದಿ ಕಡೆ ಮತ್ತೊಂದು 100 ಹೆಚ್ಚು ಮಾಡಿಸ್ಬಿಟ್ಟು ಅವ್ರು ಹೇಳಿಂದ. ಹೌದು, ಬೇಕಾಕತ್ತೆ. ನಾವು ಈ ಕಡೆ ಬಂದಾಗ ರನ್ನನ ಕಾವ್ಯದ 4 ಸಾಲು ಹೇಳಿದ್ರೆ ಅದಕ್ಕೆ ಶಕ್ತಿ ಇದೆ ರೀ ಅಂತ. ಸರ್, ಇದು ನಿಮ್ಗೆ ಇದು.
ಈಗ ಅದು ರನ್ನನ ಕಾವ್ಯನ ಬರೋದು ಪೂರ್ತಿ ಅದ್ರಾಗ ಹಾಕಿ.
ಹಾಕಿ ಇದ್ರಾಗ 3 ಸಾಲು ಇದ್ರೊಳಗೆ ಹೇಳಿ ನಾನು. ಕನ್ನಡ ಮೆರಡ ನೂರರ ಕನ್ನಡ ಮಾತಿರುಳ್ಗನ್ನಡಂ ಮಧುರ ಮೋಹೋತ್ಪನ್ನಂ ಸಂಸ್ಕೃತ ಮೆಣೆ ಸಂಪನ್ನಂ ನೆಗದುಭಯ ಕವಿತೆಯೋಳು ಕವಿರಣ್ಣಂ.